ನಮಸ್ಕಾರ ಕರುನಾಡು, ನಾ ಇವತ್ತು ಧಾರವಾಡದಲ್ಲಿರುವ ಮುರುಘಾ ಮಠಕ್ಕೆ ಬಂದಿದ್ದೇವೆ. ಬಸವ ಜಯಂತಿ ಇರುವ ಕಾರಣ ಅದರ ಬಗ್ಗೆ ವಿಶೇಷತೆಯನ್ನು ಕೇಳೋಣ ಬರ್ರಿ ಅಪ್ಪ ಅವ್ರನ್ನ.
ಬಸವಜಯಂತಿ ಅನ್ನೋದು ಯಾಕೆ ಪ್ರಾರಂಭ ಮಾಡಿದ್ರು ಅಜ್ಜ?
ಬಸವ ಜಯಂತಿಯನ್ನು ಮೊಟ್ಟ ಮೊದಲನೇದಾಗಿ
ಹಾಂ.
1913ನೇ ಇಸ್ವಿಯಲ್ಲಿ
ಹಾಂ.
ದಾವಣಗೆರೆ ಒಳಗೆ ಇದ ಧಾರವಾಡ ಮುರುಘಾ ಮಠದ ತ್ರಿವಿಧ ದಾಸೋಹಿ ಮೃತ್ಯುಂಜಯ ಮಹಾಸ್ವಾಮಿಗಳು ಹಾಗೂ ಬನವಾಸಿಯ ಹರಡೇಕರ್ ಮಂಜಪ್ಪನವರು,
ಹಾಂ. ಅವ್ರು ಸ್ವಾತಂತ್ರ್ಯ ಹೋರಾಟಗಾರರು. ಹಾಂ.
ಈ ಉಭಯತರು ಸೇರಿ ಭಕ್ತಿ ಭಾಂಡಾರಿ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಪ್ರಾರಂಭ ಮಾಡಿದರು ದಾವಣಗೆರೆ ಒಳಗೆ ಮೊದಲನೇದು.
ಹಾಂ. ಹಾಂ. ಅದು ಮೂಲತಃ ಅಲ್ಲೇ ಮಠ ಅಲ್ಲೇ ಇರೋದೇನು ದಾವಣಗೆರೆ?
ಅಲ್ಲಿಯೂ ವಿರಕ್ತ ಮಠ ಅಂತದೆ ದಾವಣಗೆರೆ ಒಳಗೆ.
ಹಾಂ.
ದಾವಣಗೆರೆ ವಿರಕ್ತ ಮಠಕ್ಕೆ ಈ ಮೃತ್ಯುಂಜಯ ಸ್ವಾಮಿಗಳು ಈ ಧಾರವಾಡ ಮುರುಘಾ ಮಠಕ್ಕೆ ಹೋಗೋಕ್ಕಿಂತ ಮೊದಲು ಆ ಮಠಕ್ಕಾಗಿದ್ದರು.
ಹಾಂ.
ಅವರು ದಾವಣಗೆರೆಗಳು ಇರ್ತಿದ್ದರು.
ಹಾಂ.
ಅವಾಗ ಇನ್ನೂ ಚಿಕ್ಕ ವಯಸ್ಸು ಅವ್ರಿಗೆ 18 ವರ್ಷ. ಅವಾಗ 18 ವರ್ಷ ಸ್ವಾಮಿಗಳು ಮತ್ತು ಹರಡೇಕರ್ ಮಂಜಪ್ಪನವರು ಬನವಾಸಿಯವರು ಮೂಲತಃ.
ಹಾಂ. ಹಾಂ. ಹಾಂ.
ಅವರಲ್ಲೊಂದು ಪ್ರಿಂಟಿಂಗ್ ಪ್ರೆಸ್ ಹಾಕಿದ್ರು, ಒಂದು ಪತ್ರಿಕೆ ಹೊರಡಿಸ್ತಿದ್ರು ಹರಡೇಕರ್ ಮಂಜಪ್ಪನವರು.
ಹಾಂ. ಹರಡೇಕರ್ ಮಂಜ. ಹಾಂ ಸರ್.
ಅವರಿಗೆ ಕರ್ನಾಟಕದ ಗಾಂಧಿ ಅಂತ ಕರೀತಾರೆ ಹರಡೇಕರ್ ಮಂಜಪ್ಪನವರು.
ಹೌದು, ಕರೆಕ್ಟ್.
ಅವರು ಮತ್ತು ಇವರು ಸೇರಿಕೊಂಡು ಇವತ್ತು ಭಾರತ ದೇಶದೊಳಗೆ ಮಹಾವೀರನ ಜಯಂತಿ ಮಾಡ್ತಾರ, ಯೇಸು ಜಯಂತಿ ಮಾಡ್ತಾರ, ಗುರುನಾನಕರ ಜಯಂತಿ ಮಾಡ್ತಾರ, ಈಗ ಮೊಹಮ್ಮದ್ ಪೈಗಂಬರನ ಜಯಂತಿ ಮಾಡ್ತಾರ.
ಹಾಂ. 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 ಹಾಂ.
ನಾವು ಭಕ್ತಿ ಭಾಂಡಾರಿ ಬಸವಣ್ಣನವರ ಜಯಂತಿಯನ್ನು ಯಾಕೆ ಮಾಡಬಾರದು?
ಹಾಂ.
ಕರ್ನಾಟಕದವರು, ಕರ್ನಾಟಕದಾಗ ಹುಟ್ಟಿದಂತಹ
ಹಾಂ.
ಬಸವಣ್ಣ ಇಡೀ ಜಗತ್ತಿಗೆ
ಯಾವಾಗ ಹುಟ್ಟಿದ್ರು ಬಸವಣ್ಣರು?
ಸಂದೇಶವನ್ನು ಕೊಟ್ಟರು.
ಹಾಂ.
ಬಸವಣ್ಣ 12ನೇ ಶತಮಾನ, 12ನೇ ಶತಮಾನದವರು,
12ನೇ ಶತಮಾನ. ಯಾವುದು ಬಿಜಾಪುರ ಅಂತ ಯಾವುದು?
ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿಯವರು.
ಹಾಂ. ಹಾಂ.
ಜನನ ಆದದ್ದು ಇಂಗಳೇಶ್ವರದಲ್ಲಿ, ಅವರ ತಾಯಿ ತಂದೆ ಇದ್ದದ್ದು ಬಸವನ ಬಾಗೇವಾಡಿ ಒಳಗೆ.
ಹಾಂ. ಹಾಂ.
ಅಂತೂ ಬಸವನ ಬಾಗೇವಾಡಿ ಅಂತಲೇ ಅವರ ಜನ್ಮಸ್ಥಳ.
ಹಾಂ.
ಅವರು ಇಡೀ ಜಗತ್ತಿಗೆ ಉಪದೇಶವನ್ನು ಮಾಡಿರುವಂಥ ಪುಣ್ಯಾತ್ಮರು.
ಹಾಂ.
ಅವರ ಆಚರಣೆಯನ್ನು ಈ ಉಭಯತರು ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡಿದರು.
ಹಾಂ.
ಇವತ್ತು ಇಡೀ ದೇಶದ ತುಂಬ, ಕರ್ನಾಟಕದ ತುಂಬ, ಹೊರದೇಶದ ತುಂಬ ಬಸವ ಜಯಂತಿಯ ಆಚರಣೆ ಆಗ್ತೈತಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂದರೆ ಧಾರವಾಡ ಮುರುಘಾ ಮಠದ ಮೃತ್ಯುಂಜಯ ಅಪ್ಪಗಳು ಹಾಗೂ ಹರ್ಡೇಕರ್ ಮಂಜಪ್ಪನವರು.
ಹಾಂ. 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 ಅಪ್ಪಗಳು. ಹಾಂ.
ಅವರಿಂದ ಪ್ರಾರಂಭ ಆಯಿತು 1913ರಲ್ಲಿ.
1913.
ಈಗ ಒಂದು ಶತಮಾನ ದಾಟಿ ಹೋಯಿತು.
ಹಾಂ.
ಆ ಶತಮಾನದ ಆಚರಣೆ, ಬಸವ ಜಯಂತಿಯ ಆಚರಣೆ ಶತಮಾನೋತ್ಸವವನ್ನು ಇದೇ ಧಾರವಾಡದೊಳಗೆ ನಾವು ಭಾಳ ಅದ್ಧೂರಿಯಾಗಿ ಈ ಕಳೆದ 4-6 ವರ್ಷದ ಹಿಂದೆ ದೊಡ್ಡದಾಗಿ ಮಾಡಿದ್ದೀವಿ.
ಹಾಂ. ಹಾಂ. ಹಾಂ.
ಜೊತೆಗೆ ಒಂದು ಸಾವಿರಾರು ಪುಟದ ಒಂದು ಪುಸ್ತಕ, ಯುಗ ಯುಗದ ಉತ್ಸಾಹ ಅಂತನ್ನೋ ಪುಸ್ತಕವನ್ನು ಕೂಡ ಅದರ ಸ್ಮಾರಕವಾಗಿ ಹೊರಗೆ ತಂದ್ವಿ.
ಅದನ್ನು ಯಾರು ಬರ್ದಾರ?
ಅದನ್ನು ಅನೇಕರು ಬರೆದ ಲೇಖನಗಳು, ಒಬ್ಬರದಲ್ಲ.
ಹಾಂ ಹಾಂ. ಹಾಂ.
ಆದರೆ ಎಡಿಟ್ ಮಾಡಿದವರು ವೀರಣ್ಣ, ಡಾಕ್ಟರ್ ವೀರಣ್ಣ ರಾಜೂರಲ್ಲಿ ಸುಮಾರು ಅದರೊಳಗೆ ಒಂದು 100 ಲೇಖನಗಳದಾವೆ.
ಹಾಂ. ಹಾಂ. ರಾಜು. ಹಾಂ ಹಾಂ.
ಅಂದ್ರೆ 1930ನೇ ಇಸ್ವಿಯಿಂದ ಹಿಡಿದು ಇಲ್ಲಿವರೆಗೂ ಯಾವ್ಯಾವ ಸಾಹಿತಿಗಳು ಬಸವಣ್ಣನವರನ್ನು ಕುರಿತು ಶ್ರೇಷ್ಠ ಲೇಖನಗಳನ್ನು ಬರೆದಿದ್ದಾರಲ್ಲ ಅವ್ರ ಬಗ್ಗೆ, ಆ ಸಂಗ್ರಹವೇ ಇದು ಯುಗದ ಯುಗದ ಉತ್ಸವ.
ಹಾಂ. ಅಕ್ಷಯ ತೃತೀಯ ಅಂದ್ರೆ ಯಾಕೆ ಬಂಗಾರ ವಸ್ತು ಏನೋ ಖರೀದಿ?
ಅಕ್ಷತೃತೀಯ ಅಂತಂದ್ರೆ ಅದು ಅಮಾವಾಸ್ಯೆ ಆದ 3 ದಿವಸಕ್ಕೆ
ಹಾಂ.
ತೃತೀಯ ಅಂತಾರೆ.
ಹಾಂ.
ಅವತ್ತ ರೋಹಿಣಿ ನಕ್ಷತ್ರ.
ಹಾಂ.
ರೋಹಿಣಿ ನಕ್ಷತ್ರ ನಕ್ಷತ್ರಗಳಲ್ಲಿನೇ ಶ್ರೇಷ್ಠವಾಗಿರುವಂಥ ನಕ್ಷತ್ರ.
ಹಾಂ.
ಆ ನಕ್ಷತ್ರದಲ್ಲಿ ಏನ ಮಾಡಿದರೂ ಎಲ್ಲವೂ ಯಶಸ್ವಿ.
ಹಾಂ.
ಯಾವುದೇ ಉದ್ಯೋಗ ಮಾಡು, ಏನ ಮಾಡು, ವ್ಯಾಪಾರ ಶುರು ಮಾಡು, ಮತ್ತೊಂದು ಮಾಡು, ಮಗದೊಂದು ಮಾಡು, ಮನೆ ಕಟ್ಟು, ಹೊಲ ಹಿಡಿ, ಬಂಗಾರ ಖರೀದಿ ಮಾಡು, ಬ್ಯಾಂಕ್ನಾಗ ದುಡ್ಡಿಡು, ಏನಾರೇ ನೀ ಮಾಡು, ಆ ಮುಹೂರ್ತ ಒಳ್ಳೆಯ ಮುಹೂರ್ತ.
ಹಾಂ. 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 ಹಾಂ, ಚಲೋ ಆಕೈತೆ ರೀ. ಹಾಂ.
ಅವತ್ತು ಮಾಡಿದ್ದು ಎಲ್ಲವೂ ಯಶಸ್ವಿ. ಅಂಥ ಮುಹೂರ್ತದಲ್ಲಿ ಇವರು ಹುಟ್ಟ್ಯಾರ, ಬಸವಣ್ಣ.
ಯಾರು? ಬಸವಣ್ಣವರು? ಹಾಂ.
ಅಕ್ಷತೃತೀಯ ಅವರ ಜನನದ ದಿನ.
ಹಾಂ. ಹಾಂ.
ಹೀಗಾಗಿ ಅಮಾವಾಸ್ಯಾದ 3 ದಿವಸಕ್ಕೆ ಬಸವ ಜಯಂತಿ ಆಚರಣೆಯನ್ನು ಮಾಡ್ತಾರೆ.
ಹಾಂ.